ನನಗೆ ಗೊತ್ತಿರಲಿಲ್ಲ ಟ್ರಾಲ್ ಪೇಜಸ್ಸಿಂದನೂ ಜನನ ತಲುಪ್ಬೋದು ಒಳ್ಳೆ ರೀತಿಯಲ್ಲಿ ಅಂತ. ನನಗೆ ಸಹಕರಿಸಿದಂತಹ ಪ್ರತಿಯೊಬ್ಬ ಅಡ್ಮಿನ್ ಯಾರಿದ್ದೀರಾ, ಟ್ರಾಲ್ ಪೇಜಸ್ ಆಗಿರ್ಬೋದು, ಫ್ಯಾನ್ ಪೇಜಸ್ ಆಗಿರ್ಬೋದು, ನಿಮ್ಮೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆ ಅಂತಂದರೆ ಭಾಳಷ್ಟು ವಿಷಯಗಳನ್ನ ನಾನು ನೋಡಿದೆ, ಬಟ್ ನನ್ನ ಟ್ರೋಲ್ನ ನೋಡಿ ನಾನೇ ಮೆಚ್ಕೊಂಡಂಥದ್ದು ಮೊದಲನೇ ಬಾರಿ ಇರಬೇಕು. ಸಾಧ್ಯ ಆದಷ್ಟು ಎಲ್ಲದಕ್ಕೂ ಲೈಕ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ, ಯಾಕಂದರೆ ಇವಾಗಷ್ಟೇ ಹ್ಯಾಂಡ್ ಓವರ್ ಸಿಕ್ಕಿದೆ ನನಗೆ Instagram. Thank you so much. Yeah, ಒಂದು ವ್ಯಕ್ತಿನ ನೀವು ಬೆಳೆಸ್ಲೂಬಹುದು, ಇಳಿಸ್ಲೂಬಹುದು ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್ ಆಗಿದ್ದೀರಾ. ನೀವು ಒಳ್ಳೆತನದ ಜೊತೆಗೆ ನಿಂತರೆ ನಮಗೂ ಒಳ್ಳೆಯ ಹೆಸರು, ನಿಮಗೂ ಒಳ್ಳೆಯ ಹೆಸರು. ಸೊ ಇದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. Thanks a lot. ಒಳ್ಳೆತನಕ್ಕೆ ಮರ್ಯಾದೆ ಕೊಡ್ತೀರಾ ಅಂತ ನೋಡಿನ ನನಗೆ ತುಂಬ ಖುಷಿ ಆಯಿತು. Thanks a lot. Bigg Boss season ten ಇದರಲ್ಲಿ ನಾನು ತನೀಶಾ ಆಗಿ ಹೋದೆ, ಹೋಗಿ ಒಂದಷ್ಟು ಕೆಲಸಗಳನ್ನು ಮಾಡಿದೆ, ಧ್ವನಿ ಎತ್ತದೆ, ಮಾತಾಡಿದೆ, ಕೂಗಾಡಿದೆ, ಜಗಳ ಮಾಡಿದೆ, ನೊಂದ್ಕೊಂಡೆ, ಪ್ರೀತಿ ಗಳಿಸ್ದೆ, ಬೆಂಕಿ ಅಂತ ಹೆಸರು ತಗೊಂಡೆ. ಮುಂದೆ ನಾನು ಏನೇ ಮಾತಾಡಬೇಕು ಅಥವಾ ಏನೇ ವಿಚಾರಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಂದರೆ ಇಲ್ಲಿ ನಡೆದಂಥ ಯಾವುದಾದ್ರೂ ವಿಚಾರಗಳನ್ನು ಒಂದು ಸತಿ ಯೋಚನೆ ಮಾಡಿ ನಾನು ಮುಂದಿನ ನಿರ್ಧಾರಗಳನ್ನು ತಗೊಳ್ಬೇಕು. ಮುಂದಿನ ನಿರ್ಧಾರಗಳನ್ನು ತಗೊಂಡ ಮೇಲೆ ಅದರ ರಿಸಲ್ಟ್ ಏನಾಗುತ್ತೆ ಅನ್ನೋದನ್ನು ಒಂದು ಸತಿ ಗೆಸ್ ವರ್ಕ್ ಆದರೂ ಮಾಡಿ ನಾನು ಸ್ಟೆಪ್ ತಗೊಳ್ಬೇಕು ಅನ್ನೋದನ್ನು ನನಗೆ ಬಿಗ್ ಬಾಸ್ ಕಲಿಸಿದೆ.